ಸ್ನೇಹಿತರೆ, ಕೇವಲ ಒಂದೇ ಒಂದು ನಿಮಿಷ ಸಮಯ ಕೊಡಿ, ಇದೊಂದು ವಿಡಿಯೋ ನೋಡ್ಕೊಂಡು ಬನ್ನಿ ಪ್ಲೀಸ್.
ஹக் பண்ண 3 நாள் குளிக்கல. Promise. I wanted his smell, his odour on me. அந்த மாதிரி ஒரு பெரிய ஃபேன் எனக்கு.
ಇದು ನಾವೆಲ್ಲ ಸೇರಿ ಪ್ರೀತಿಯಿಂದ ಕರುನಾಡ ಚಕ್ರವರ್ತಿ ಅಂತ ಕಿರೀಟ ಹಾಕಿರೋ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ನುಡಿಮುತ್ತುಗಳು, ಅದು ಕೂಡ ತಮಿಳಲ್ಲಿ. ಇತಿಹಾಸ ಗೊತ್ತಿಲ್ಲದ, ತಿಂದ ಮನೆಗೆ ಎರಡು ಬಗೆತಕ್ಕಂಥ ತಗಡು ಕಮಲ್ ಹಾಸನ್ ಎಂಬುವ ಅವಿವೇಕಿ ನಟನ ಮುಂದೆ ತನ್ನ ಕಿರೀಟನ ಕಳಚಿಟ್ಟು, ನೀವು ತಪ್ಕೊಬಿಟ್ರಿ, ಅದಕ್ಕೆ ನಾನು ಮೂರ್ ಮೂರ್ ದಿನ ಸ್ನಾನ ಮಾಡಲಿಲ್ಲ, ಆ ಸ್ಮೆಲ್ನ ಎಂಜಾಯ್ ಮಾಡ್ತಿದ್ದೆ ಅಂತ ದೇಶದ ಜನತೆಯ ಮುಂದೆ, ಮಾಧ್ಯಮಗಳ ಮುಂದೆ ಬೆತ್ತಲಾದಂತ ಕತೆ.
ஹக் பண்ண 3 நாள் குளிக்கல. Promise. I wanted his smell, odour on me. அந்த மாதிரி ஒரு பெரிய ஃபேன்.
ಡಾಕ್ಟರ್ ಶಿವರಾಜ್ ಕುಮಾರ್ ಕನ್ನಡ ನಾಡು ಕಂಡಂತ ಸಾರ್ವಕಾಲಿಕ ಶ್ರೇಷ್ಠ ಕಲಾ ತಪಸ್ವಿ ಡಾಕ್ಟರ್ ರಾಜ್ಕುಮಾರ್ ಅವರ ಹಿರಿಯ ಮಗ. ಡಾಕ್ಟರ್ ರಾಜ್ಕುಮಾರ್ ಅವರ ಜೀವನಾದರ್ಶನಗಳನ್ನ ಪಾಲಿಸ್ತಾ ಇರೋಕ್ಕೋಸ್ಕರ ಇಡೀ ದೇಶ ಕಾಯ್ತಾ ಇರುತ್ತೆ. ಅವರ ಜೀವನ ಆದರ್ಶಗಳನ್ನ ಪಾಲಿಸ್ತಾ ಇದ್ದಾರೆ. ಆದರೆ ಅವರ ಹಿರಿಯ ಮಗನಾಗಿ, ಕನ್ನಡ ನಾಡಿನ ಕರುನಾಡ ಚಕ್ರವರ್ತಿಯಾಗಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ರಾಜಕೀಯ ಅಂತ ಹೋಗಿ ಪ್ರಜೆಗಳ, ಜನಗಳ ಕಷ್ಟ ಬೇಕು ಬೇಡಗಳನ್ನ ಕೇಳಿ ಅವರ ಸಮಸ್ಯೆಗೆ ಪ್ರಾಕ್ಟಿಕಲ್ ಆಗಿ ಪರಿಹಾರ ಕಂಡುಹಿಡಿತಕ್ಕಂಥ ಭಾಷಣಗಳನ್ನ ಮಾಡದೆ, ದಾರಿಲಿ ಸಿಕ್ ಸಿಕ್ಕಾರ ಕಡೆ ಎಲ್ಲ ತವರಿಗೆ ಬಾ ತಂಗಿ ಅಂತ ಆಡ್ಕೊಂಡು, ಶಿವ ಮೂರನೇ ಕಣ್ಬಿಟ್ರೆ ಭಸ್ಮ ಅನ್ನೋ ಡೈಲಾಗ್ ಎಲ್ಲ ಹೊಡ್ಕೊಂಡು ಶಿವಮೊಗ್ಗದ ಜನತೆ ಮುಂದೆ, ರಾಜ್ಯದ ಜನತೆ ಮುಂದೆ ಬೆತ್ತಲಾದಂಥ ಪರಿ ಡಾಕ್ಟರ್ ರಾಜ್ಕುಮಾರ್ ಅವರ ರಾಜಕೀಯ ಕಲಾವಿದರಿಗಲ್ಲ ಅನ್ನೋ ಜೀವನಾದರ್ಶಕ್ಕೆ ಇವರು ಎಳ್ಳು ನೀರು ಬಿಟ್ಟು ಗಾಳಿ ತೂರಿದ್ರು. ಇಷ್ಟಕ್ಕೂ ಕಮಲ್ ಹಾಸನ್ ಮತ್ತು ಇವರ ನಡುವೆ ಕೇವಲ 8 ವರ್ಷಗಳ ವಯಸ್ಸಿನ ವ್ಯತ್ಯಾಸ. ಕಮಲ್ ಹಾಸನ್ ಅವರು ಭಾರತ ಕಂಡಂತ ಶ್ರೇಷ್ಠ ನಟರಾಗಿರ್ಬೋದು, ಆದರೆ ಇವರು ಕನ್ನಡದ ಸಾರ್ವಕಾಲಿಕ ಶ್ರೇಷ್ಠ ನಟರು. ಕಮಲ್ ಹಾಸನ್ ಅವರೂರಲ್ಲಿ ಹೆಂಗೋ ಹಂಗೆ ಡಾಕ್ಟರ್ ಶಿವರಾಜ್ ಕುಮಾರ್ ನಮ್ಮೂರಲ್ಲಿ ಒಂದು ಕೈ ಮೇಲೇನೆ. ಇವರಿಗೆ ಕನ್ನಡಿಗರು ಕಡಿಮೆ ಮಾಡಿರೋದಾದ್ರು ಏನ್ರಿ? ಅವ್ನ್ ತಪ್ಕೊಬಿಟ್ಟ ಅಂತ 3 ದಿನ ಸ್ನಾನ ಮಾಡಿಲ್ಲ, ಆ ಸ್ಮೆಲ್ನ ಎಂಜಾಯ್ ಮಾಡ್ತಿದ್ದೆ ಅಂತ ಹೇಳ್ತಿರಲ್ರಿ, ಎಷ್ಟು ಅಸಹ್ಯ ರೀ. ನಿಮ್ಮ ಆಕ್ಟಿಂಗು ಡ್ಯಾನ್ಸ್ಗೆ ನಾವೆಲ್ಲ ಹುಚ್ಚೆತ್ ಕುಣಿದಿದೀವಿ, ನಿಮ್ಮ ಎನರ್ಜಿ ನೋಡಿ ವಾವ್ ಅಂದಿದೀವಿ. ನಿಮಗೆ ಹುಷಾರಿಲ್ಲ ಅಂದಾಗ ಛೇ ಪಾಪ ಹಿಂಗಾಗ್ಬಿಡ್ತಲ್ಲ ಅಂತ ಕೊರಗಿದೀವಿ. ನಿಮ್ಮ ಕುಟುಂಬವನ್ನ ಇಡೀ ಕನ್ನಡದ ಜನತೆ ದೊಡ್ಡ ಮನೆ ಅಂತ ಯಾವತ್ತೂ ಗೌರವಿಸ್ತೀವಿ. ಆದ್ರೆ ನೀವು ಮಾತ್ರ ಕನ್ನಡ ಭಾಷೆಗೆ ನಿಮ್ಮ ಮುಂದೆನೆ ಅವರು ಅವಮಾನ ಮಾಡ್ತಿದ್ರು ಕೂಡ ಒಂದೇ ಒಂದು ಪ್ರತಿರೋಧ ವ್ಯಕ್ತಪಡಿಸಲ್ಲ. ಈವನ್ ಟುಡೇ ಅವರು ನಾನು ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳಲ್ಲ ಅಂತ ಹೇಳ್ತಾರೆ, ಅಷ್ಟು ಮೊಂಡುವಾದ ಮಾಡ್ತಾರೆ. ಆದ್ರೆ ಪಾಪ ಶಿವಣ್ಣ ಕೆಟ್ಟವರಲ್ಲ, ಶಿವಣ್ಣ ಬಹಳ ಮುಗ್ದ್ರು. ಅವರ ಒಳ್ಳೆತನನ ಕೆಲವರು ಮಿಸ್ಯೂಸ್ ಮಾಡ್ಕೋತಾರೆ. ಶಿವಣ್ಣಂಗೆ ಅದೇನ್ ಸ್ಮೆಲ್ ಬಂತೋ ಅಂತ 3 ದಿನ ಸ್ನಾನ ಮಾಡದೆ ಅದೇ ಸ್ಮೆಲ್ ಎಂಜಾಯ್ ಮಾಡ್ತಿದ್ರೋ ಗೊತ್ತಿಲ್ಲ. ಪರ್ಸನಲ್ ಆಗಿ ಅವರಿಂದ ಸ್ಫೂರ್ತಿ ಪಡೆದಿದ್ರೆ, ಅವರ ಅಭಿಮಾನಿ ಆಗಿದ್ರೆ ಅವರ ಮನೆಗೆ ಕರೆದು ಸತ್ಕಾರ ಮಾಡಲಿ. ಆದ್ರೆ ಕನ್ನಡ ನಾಡು ನುಡಿ ನೆಲ ಜಲ ಅಂತ ಬಂದಾಗ ಕಮಲ್ ಹಾಸನ್ನೇ ಅಲ್ಲ, ಅವರ ಅಪ್ಪನಂತವ್ರು ಬಂದ್ರು ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ ಕೊಡ್ತಾ ಇರಬೇಕು. ಅದನ್ನ ಕನ್ನಡಿಗರಾದ ನಾವು ನಿಮ್ಮಿಂದ ನಿರೀಕ್ಷೆ ಮಾಡ್ತೀವಿ. ಯಾಕಂದ್ರೆ ನೀವು ಕರುನಾಡ ಚಕ್ರವರ್ತಿ. ಸಿನಿಮಾಗಳಲ್ಲಿ ಅಷ್ಟೇ ಹೀರೋ ಅಲ್ಲ, ಎಷ್ಟೋ ಜನರ ಜೀವನಕ್ಕೆ ನೀವು ಹೀರೋ ಆಗಿ ಕಾಣಿಸ್ತೀರಿ. ಹಾಗಾಗಿ ಶಿವಣ್ಣವರಿಗೆ ಒಳ್ಳೇದಾಗ್ಲಿ. ಇಂತಹ ಅನಿಷ್ಟಗಳನ್ನ ದೂರ ಇಟ್ಟು ಕನ್ನಡ ಸೇವೆನ ಮಾಡಲಿ.